ಮತ್ತೆ ತೆರೆಯ ಮೇಲೆ ಬರ್ತಿದ್ದಾನೆ Upendra. ರಿಯಲ್ ಸ್ಟಾರ್ ನಿರ್ದೇಶಿಸಿ ನಟಿಸಿರೋ ಸಿನಿಮಾ Upendra. ಬರೋಬ್ಬರಿ ಇಪ್ಪತ್ತೈದು ವರ್ಷಗಳ ಹಿಂದೆ ಬ್ಲಾಕ್ ಬಸ್ಟರ್ ಆಗಿದ್ದ ಈ ಸಿನಿಮಾದಲ್ಲಿ ಬಾಲಿವುಡ್ ನಟಿ ರವೀನಾ ಟಂಡನ್, ಸ್ಯಾಂಡಲ್ವುಡ್ ನಟಿಯರಾದ ಪ್ರೇಮ ಹಾಗೂ ದಾಮಿನಿ ಸ್ಕ್ರೀನ್ ಶೇರ್ ಮಾಡ್ಕೊಂಡಿದ್ರು. ಈ ಸಿನಿಮಾದ ಖಾಸ್ ಬಾತ್ ಅಂದ್ರೆ ಕ್ಲಾಸಿ ಡೈಲಾಗ್ಸ್, ಅದ್ರ ಜೊತೆ ನಟ Upendra ಅವರ ಯುನಿಕ್ ಸ್ಟೈಲ್ ಹಾಗೂ ಮ್ಯಾನರಿಸಂ. ಇದನ್ನ ನೋಡಿದ್ದೇ ನೋಡಿದ್ದು ಪಡ್ಡೆ ಹೈಕಳಂತೂ ಫುಲ್ ಫಿದಾ ಆಗ್ ಹೋಗ್ಬಿಟ್ಟಿದ್ರು. ಈ ಸಿನಿಮಾದ ಸಂಗೀತ ನಿರ್ದೇಶನ ಗುರುಕಿರಣ್ ಅವರದಾಗಿದ್ದು, ಹಾಡುಗಳನ್ನ ಕೇಳ್ತಿದ್ರೆ ಇಂದಿಗೂ ಅದೆಷ್ಟೋ ಹೃದಯದ ಬಡಿತಗಳು ಹೆಚ್ಚಾಗ್ ಹೋಗ್ಬಿಡುತ್ತೆ. ಇಪ್ಪತ್ತೈದು ವರ್ಷದ ಹಿಂದೆ ರಿಲೀಸ್ ಆಗಿ ಹವಾ ಎಬ್ಬಿಸಿದ್ದ ಸಿನಿಮಾ Upendra ಈಗ ಮತ್ತೆ ರಿಲೀಸ್ ಮಾಡೋದಕ್ಕೆ ಪ್ಲಾನ್ ಮಾಡಲಾಗಿದೆ. Real Star Upendra ಅವರ ಹುಟ್ಟುಹಬ್ಬಕ್ಕೆ ಅಂದ್ರೆ ಸೆಪ್ಟೆಂಬರ್ ಹದಿನೆಂಟರಂದು ಸಿನಿಮಾ ತೆರೆಗೆ ಹೊಸ ರೂಪದಲ್ಲಿ ಬರಲಿದ್ದು, ಹಳೆ ವೈನ್ ಹೊಸ ಬಾಟಲಿಯಲ್ಲಿ ಕೊಡೋ ಹಾಗೆ ಸಿನಿ ಪ್ರೇಕ್ಷಕರಿಗೆ ಕಿಕ್ ಕೊಡಲಿದೆ. ಇಪ್ಪತ್ತೈದು ವರ್ಷಗಳ ಹಿಂದೆ ಸಿನಿಮಾ ನೋಡಿದವರು ನೋಡದವರು ದೊಡ್ಡ ಪರದೆಯಲ್ಲಿ ಸಿನಿಮಾ ನೋಡೋ ಅವಕಾಶ ಸಿಗಲಿದ್ದು, ಅದರಲ್ಲೂ digital four K version D T S ಸೌಂಡ್ನಲ್ಲಿ ಬರ್ತಿರೋದು ಸ್ಪೆಷಲ್ ಆಗಿದೆ. ಇದೇ Upendra ಸಿನಿಮಾ ಗಲ್ಲಾಪೆಟ್ಟಿಗೆ ಲೂಟಿ ಹೊಡೆದ ರೀತಿಗೆ ಸ್ಯಾಂಡಲ್ವುಡ್ ಅಷ್ಟೇ ಅಲ್ಲ, ಪರಭಾಷಾ ಸಿನಿರಂಗಗಳು ಕೂಡ ಬೆಚ್ಚಿ ಬಿದ್ದಿದ್ವು. ನೀವು ನಂಬ್ತಿರೋ ಇಲ್ವೋ, ಇವತ್ತಿನ ಲೆಕ್ಕಕ್ಕೆ ಐವತ್ತರಿಂದ ನೂರು ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿತ್ತು. ಸುಮಾರು ಇನ್ನೂರು ದಿನಗಳ ಕಾಲ ಪ್ರದರ್ಶನ ಕಂಡಿದ್ದ Upendra ಸಿನಿಮಾ ತೆಲುಗಿಗೂ ಕೂಡ ಡಬ್ ಆಗಿ ಆಂಧ್ರದಲ್ಲಿ ಶತದಿನೋತ್ಸವ ಆಚರಿಸಿತ್ತು. ಈಗ ಅಲ್ಲೂ ಕೂಡ Upendra ಸಿನಿಮಾ Re release ಪ್ರಯತ್ನ ನಡೀತಾ ಇದೆ. Uppi ನಿರ್ದೇಶನದ Upendra ಸಿನಿಮಾಗೆ ಮೊದಲಿದ್ದ ಟೈಟಲ್ ಏನ್ ಗೊತ್ತಾ? ಐ. ಇದೇ ಟೈಟಲ್ ಅನ್ನ ಫಿಲ್ಮ್ ಚೇಂಬರ್ನಲ್ಲಿ ರಿಜಿಸ್ಟರ್ ಕೂಡ ಮಾಡ್ಲಾಗಿತ್ತು. ಕೊನೆಗೆ ಐ ಯಾರು? ನಾನು ಅಲ್ವಾ? ಈ ಚಿತ್ರದಲ್ಲಿ ನಾನು ಅಂದ್ರೆ ಹೀರೋ Upendra. ಹಾಗಾಗಿ ಇದೇ ಟೈಟಲ್ ಇಡೋದು ಅಂತ ಫೈನಲ್ ಮಾಡ್ಲಾಯ್ತು. ಮೊದಲಿಗೆ ನಟ ಹಾಗೂ ನಿರ್ದೇಶಕ Upendra ಇದನ್ನ ಒಪ್ಪಿರ್ಲಿಲ್ವಂತೆ. ಆದ್ರೆ ಚಿತ್ರದ ನಿರ್ಮಾಪಕರಾಗಿದ್ದ ಶಿಲ್ಪಾ ಶ್ರೀನಿವಾಸ್ ಅವರೇ ನಟ Upendra ಅವರನ್ನ ಒಪ್ಪಿಸಿ ಇದೇ ಟೈಟಲ್ ಅಂತ ಫೈನಲ್ ಮಾಡಿದ್ರು. Uppi ನಟಿಸಿ ನಿರ್ದೇಶಿಸಿದ್ದ ಈ ಸಿನಿಮಾ ಕೋಟಿ ಕೋಟಿ ಲಾಭ ಏನೋ ಗಳಿಸಿತ್ತು. ಹಾಗಾದ್ರೆ Upendra ಅವರಿಗೆ ಸಿಕ್ಕ ಸಂಭಾವನೆ ಎಷ್ಟಿರಬಹುದು ಅಂತ ಎಷ್ಟೋ ಜನರಿಗೆ ಕುತೂಹಲವಿದೆ. ಅಸಲಿಗೆ Uppi ಈ ಸಿನಿಮಾಗಾಗಿ ದುಡ್ಡೇ ತಗೊಂಡಿರ್ಲಿಲ್ಲ. Upendra ಹಾಗೂ ಅವರ ತಂಡ ಸಿನಿಮಾ ಚಿತ್ರೀಕರಣಕ್ಕೆ ಬೇಕಾಗಿದ್ದ ವ್ಯವಸ್ಥೆಯನ್ನ ಮಾತ್ರ ಕೇಳಿದ್ರು. ಅದನ್ನ ಮಾಡ್ಕೊಟ್ಟಿದ್ವಿ. ಹಾಗೆ ಸಂಗೀತ ನಿರ್ದೇಶಕ ಮಾಂತ್ರಿಕ ಎ ಆರ್ ರೆಹಮಾನ್ ಮ್ಯೂಸಿಕ್ ಕೇಳಿದ್ರು. ಆಗ ಅವರ ಬಳಿ ಸಮಯ ಇಲ್ಲದ ಕಾರಣ ಗುರುಕಿರಣ್ ಅವರನ್ನ ಆಯ್ಕೆ ಮಾಡಿದ್ವಿ. ಇದೆಲ್ಲದರ ಜೊತೆಗೆ ರಿಯಲ್ ಸ್ಟಾರ್ಗೆ ಹೋಟೆಲ್ ರೂಮ್ ಮಾಡ್ಕೊಟ್ಟಿದ್ವಿ. ಅಲ್ಲೇ ಡಿಸ್ಕಷನ್ಸ್ ನಡೀತಾ ಇತ್ತು. ಅಲ್ಲಿ ಹದಿನೈದು ಜನ Uppi ಸಹಾಯಕರು ಇರ್ತಿದ್ರು. ಆಗಾಗ ಅವರಿಗೆ ಖರ್ಚು ಕೊಟ್ಟಿರಬಹುದು. ಹೀಗೆ ಎಲ್ರಿಗೂ ಸೇರಿ ಅಬ್ಬಬ್ಬ ಅಂದ್ರೆ ಹದಿನಾರರಿಂದ ಹದಿನೇಳು ಲಕ್ಷ ರೂಪಾಯಿ ಕೊಟ್ಟಿರಬಹುದು ಅಂತ ನಿರ್ಮಾಪಕ ಶಿಲ್ಪಾ ಶ್ರೀನಿವಾಸ್ ಅವರು ಇತ್ತೀಚೆಗೆ ಕೊಟ್ಟಿರೋ ಸಂದರ್ಶನದಲ್ಲಿ ವಿವರಿಸಿದ್ದಾರೆ.
ಉಪ್ಪಿಯವರ Upendra ಸಿನಿಮಾ ರಿಲೀಸ್ ಆಗೋ ಮುನ್ನ ಎ ಸಿನಿಮಾ ರಿಲೀಸ್ ಆಗಿತ್ತು. ಅದು ಕೂಡ ವಿಭಿನ್ನ ಕಥಾವಸ್ತು ಹೊಂದಿರೋ ಸಿನಿಮಾ. ಅದರ ಬೆನ್ನಲ್ಲೇ ರಿಲೀಸ್ ಆಗಿದ್ದ Upendra ಸಿನಿಮಾ ಕೂಡ ದೊಡ್ಡ ಸಕ್ಸಸ್ ಅನ್ನ ಕಂಡಿತ್ತು. ಇನ್ನೂ ಕ್ಲಿಯರ್ ಕಟ್ ಆಗಿ ಹೇಳ್ಬೇಕು ಅಂದ್ರೆ ಅಂದಿನ ಕಾಲಕ್ಕೆ Upendra ಕೆಜಿಎಫ್ ಹಾಗೂ ಕಾಂತಾರ ಆಗಿತ್ತು ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಇಪ್ಪತ್ತೈದು ವರ್ಷದ ನಂತರ ಮತ್ತೆ ರಿಲೀಸ್ ಆಗ್ತಿರೋ ಈ Upendra ಚಿತ್ರವನ್ನ ನೀವು ನೋಡಿ ನಿಮ್ಮ ಅನುಭವ ಹೇಗಿತ್ತು ಅನ್ನೋದನ್ನ ಕಾಮೆಂಟ್ ಮೂಲಕ ನಮಗ್ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.